Hi everyone, welcome back to Meghana vlogs. ಇನ್ನು ನನ್ನ ಆಫೀಸ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ನಮ್ಮ ಅತ್ತೆಗೂ ಬಾ ಅಂತ ಹೇಳಿದ್ವಿ ನಾವು. ಅಂದರೆ ಪಾಪ ನೋಡ್ಕೋಬೇಕಲ್ಲ, ಹಾಗಾಗಿ ಅವರು ಊರಿಗೆ, ಅಂದರೆ ನಮ್ಮ ಜೊತೆಗೆ ಇರ್ತಾರವರು, ಊರಿಗೆ ಹೋಗಿದ್ರು. ಅಲ್ಲಿ ಹೊಲದ ಕೆಲಸ ಇತ್ತು ಅಂತ ಹೇಳಿ ಅದನ್ನೆಲ್ಲ ಮುಗಿಸಿ ಬರೋದಿತ್ತು. ಹಾಗಾಗಿ ಇವಾಗ ಬಂದರು. ಬರಬೇಕಾದ್ರೆ ತರಕಾರಿ ಕೂಡ ತೊಗೊಂಡು ಬಂದರು, ಅಲ್ಲಿ ಊರಲ್ಲಿ ಬೆಳೆದಿರೋದು ಮತ್ತು ಒಂದು ಸ್ವಲ್ಪ ಮಾರ್ಕೆಟಲ್ಲೂ ಕೂಡ ತೊಗೊಂಬಂದಿದ್ರು. ಇದು ನಮ್ಮ ಕಡೆ ಮೆಕ್ಕೆಕಾಯಿ ಅಂತ ಹೇಳ್ತೀವಿ, ಮೇ ಬಿ ಈ ಕಡೆ ಸಿಗಲ್ಲ ಅನಿಸುತ್ತದು ಅದು. ಆಮೇಲೆ ನಿಂಬೆಹಣ್ಣು, ಬೆಂಡೆಕಾಯಿ, ಇದು ಪುಂಡೆ ಪಲ್ಯ ಅಂತೇಳಿ. ಇಲ್ಲಿ ಏನು ಅರವೆ ಪಲ್ಯ ಏನೋ ಹೇಳ್ತಾರೆ, ಅಷ್ಟು ನನಗೂ ಐಡಿಯಾ ಇಲ್ಲ. ಮತ್ತು ಇದು ಹತ್ತರ್ಕೆ ಅಂತ ನಮ್ಮದು ಹೊಲದಲ್ಲೇ ಬೆಳೆಯುತ್ತದು. ಆಮೇಲೆ ಮೆಣಸಿನ್ಕಾಯಿ, ಆಮೇಲೆ ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ, ಬೆಂಡೆಕಾಯಿ, ಹೀರೆಕಾಯಿ, ಎಳೆ ಸೌತೆಕಾಯಿ, ಆಮೇಲೆ ತಿಪ್ಪರ್ಕಾಯಿ ಅಂಥೇಳಿ, ತಿಪ್ಪರ್ಕಾಯಿ ಮನೆಯಲ್ಲೇ ಬೆಳೆದಿರೋದದು. ಇದು ಬದನೆಕಾಯಿ, ಅಂದರೆ ಮುಳ್ಳು ಬದನೆಕಾಯಿ ಅಂತ ಹೇಳ್ತೀವಿ. ಇದರಿಂದನೇ ನಮ್ಮ ಸೈಡ್ ಎಣ್ಗಾಯಿ ಬದನೆಕಾಯಿ ಪಲ್ಯ ಮಾಡೋದು. ಹಂಗಾಗಿನೇ ಟೇಸ್ಟ್ ಡಿಫ್ರೆಂಟ್ ಇರುತ್ತೆ. ಇಲ್ಲಿ ಮುಳ್ಳು ತೋರಿಸಿದ್ದು ನೋಡಿ ಆ ಥರ. ಸೊ ಎಲ್ಲ ಜೋಡಿಸ್ಕೊಂಡು ಫ್ರಿಜ್ಜು ಕ್ಲೀನ್ ಮಾಡಬೇಕಿತ್ತು. ಫ್ರಿಜ್ಜು ಕ್ಲೀನ್ ಮಾಡಿರಲಿಲ್ಲ, ಸಿಕ್ಕಾಪಟ್ಟೆ ಹೆಂಗೆಂಗೋ ಇಟ್ಕೊಂಡ್ಬಿಟ್ಟಿದ್ದೆ, ಸ್ಟೋರ್ ಆಗಿಬಿಟ್ಟಿತ್ತು ಏನೇನೋ ಇಟ್ಕೊಂಡು. ಸ್ವಲ್ಪ ಕೆಳಗಡೆ ಎಲ್ಲ ಗಲೀಜಾಗಿದೆ ನೋಡಿ, ಅದನ್ನೆಲ್ಲ ತೊಳ್ಕೊಬೇಕಿತ್ತು. ಅದನ್ನೇ ತೊಳ್ಕೊತಾ ಇದ್ದೆ. ಎಲ್ಲ ಅಷ್ಟು ಕ್ಲೀನ್ ಮಾಡಿ, ಅಂದರೆ ವಾಶ್ ಮಾಡಿದ್ಮೇಲೆ ನೀರು ಉಳಿದಿರುತ್ತಲ್ಲ, ಅದನ್ನೆಲ್ಲ ಒರೆಸ್ಕೊಂಡು ಅವೇನೇನು ಬಾಕ್ಸ್ ಇತ್ತು ಅದನ್ನೆಲ್ಲ ಸೆಟ್ ಮಾಡಿಕೊಂಡು ತರಕಾರಿಗಳನ್ನೆಲ್ಲ ಜೋಡಿಸ್ಕೊಂಡಿದ್ದೆ. ಫೈನಲಾಗಿ ಈ ಥರ ಜೋಡಿಸ್ಕೊಂಡಿದ್ದೀನಿ. ಬ್ರೆಡ್ ಅದೆಲ್ಲ ಕೆಳಗಡೆ ಇಟ್ಕೊಂಡು, ಉಳಿದಿರೋ ತರಕಾರಿ ಸೈಡಿಗೆಲ್ಲ ಇಟ್ಕೊಂಡು, ಫ್ರೆಶ್ ಆಗಿ ಬಂದಿರೋದನ್ನು ಅಲ್ಲಿ ಕೆಳಗಡೆ ಕಂಟೈನರ್ ಥರ ಇರುತ್ತಲ್ಲ ಅದರಲ್ಲಿ ಇಟ್ಟಿದ್ದೆ. ನಂದು one door single door fridge, so ಹಾಗಾಗಿ ನಂಗೆ ಅಷ್ಟೇನು ಐಟಮ್ಸ್ ಇಡಲ್ಲ. ಅದಲ್ಲದೆ ನಾನು ಕಾಳುಗಳನ್ನೆಲ್ಲ ಫ್ರಿಜ್ಜಲ್ಲಿ ಇಡಲ್ಲ, ಸೊ ಹಾಗಾಗಿ ನಂಗೆ ಸಾಕಾಗಿಬಿಡುತ್ತದು. ಇದು ಹತ್ತರ್ಕಿ ಅಂತ ಹೇಳಿದ್ನಲ್ಲ, ಅದನ್ನು ನಾವು ಹಾಗೇ ರೊಟ್ಟಿಲಿ ತಿಂತೀವಿ. ಹಸಿ ಸೊಪ್ಪನ್ನೇ ನಾವೇನು ಬೇಯಿಸೋದು ಅದೇನು ಮಾಡೋದಲ್ಲ. ಆಮೇಲೆ ನಮ್ಮ ಅತ್ತೆ ಪುಂಡೆ ಪಲ್ಯ ಮಾಡೋಣ ಅಂಥೇಳಿ, ಊಟಕ್ಕೆ ಇವತ್ತು ಪುಂಡೆ ಪಲ್ಯ ಮಾಡೋಣ ಅಂಥೇಳಿ ಮಾಡ್ತಿದ್ರು. ಅದನ್ನು ತೋರಿಸಿದ್ದೀನಿ ನೋಡಿ ನಾನು ಹೇಗೆ ಮಾಡ್ತಾರೆ ಅಂಥೇಳಿ. ಮೊದಲು ಒಂದು ಗ್ಲಾಸಷ್ಟು ಬೇಳೆನೂ ಒಂದೆರಡು ವಿಸಿಲ್ ಹೊಡೆಸ್ಕೋಬೇಕು. ಅದಾದಮೇಲೆ ನಾವೇನು ಪುಂಡೆ ಪಲ್ಯ ಹೇಳ್ತೀವಲ್ಲ ಸೊಪ್ಪನ್ನು, ಅದನ್ನು ಸ್ವಲ್ಪ ನೀಟಾಗಿ ಕಟ್ ಮಾಡಿ ಅದನ್ನು ಸ್ವಲ್ಪ ಬೇಯಿಸ್ಕೋಬೇಕು. ಅದೆರಡು ಬೇಯಿಸಿ ಆದಮೇಲೆ, ಅಂದರೆ ಸಪ್ರೇಟ್ ಸಪ್ರೇಟಾಗಿ ಬೇಯಿಸ್ಕೋಬೇಕು, ಒಂದೇ ಟೈಮಿಗಲ್ಲ. ಅದೆರಡು ಬೇಯಿಸಾದಮೇಲೆ ಸ್ವಲ್ಪ ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಒಂದೆರಡು ಎಸಳು ಬೆಳ್ಳುಳ್ಳಿ ತಗೋಬೇಕು. ಅದಾದಮೇಲೆ ನಾವೇನು ಬೇಳೆ ಮತ್ತು ಪುಣ್ ಸೊಪ್ಪನ್ನು ಬೇಯಿಸಿರ್ತೀವಲ್ಲ ಅದನ್ನು ಇವಾಗ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಎಲ್ಲ ಹಾಕಿ ಒಂದು ಎರಡು ನಿಮಿಷ ಕುದಿಸ್ಬೇಕು. ಕುದಿಸಾದ್ಮೇಲೆ ಅದು ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಸಿಲ್ ಹೊಡೆಸಿ, ವಿಸಿಲ್ ಹೊಡೆಸಿದ ತಕ್ಷಣ ಎಲ್ಲ ಮಿಕ್ಸ್ ಆಗಿ ಈ ಥರ ಕನ್ಸಿಸ್ಟೆನ್ಸಿ ಬಂದಿರುತ್ತೆ. ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡ್ರೆ ಪುಂಡೆ ಪಲ್ಯ ರೆಡಿ ಆಗಿಬಿಡುತ್ತೆ. ಸೊ ಮಧ್ಯಾಹ್ನ ರೊಟ್ಟಿ ಕೂಡ ಮಾಡಿದರು. ಸೊ ರೊಟ್ಟಿ ಪಲ್ಯ, ಆಮೇಲೆ ಶೇಂಗಾ ಚಟ್ನಿ, ಅದ್ರ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂದರೆ ನಮ್ಮ ಮನೆ ಊಟ ಆಯಿತು. ಅದಾದಮೇಲೆ ಕಿಚನ್ ಒಂದು ಕ್ಲೀನ್ ಮಾಡೋದು ಬಾಕಿ ಉಳಿದಿತ್ತು. ಎಲ್ಲ ರೂಮು ಕ್ಲೀನ್ ಮಾಡ್ಕೊಂಡಿದ್ದೆ, ಕಿಚನನ್ನು ಕ್ಲೀನ್ ಮಾಡಬೇಕಿತ್ತು. ಕಿಟಕಿಗಳಂತೂ ಸಿಕ್ಕಾಪಟ್ಟೆ ಗಲೀಜಾಗಿಬಿಟ್ಟಿತ್ತು, ಅದನ್ನು ಮಾಡೇ ಇರಲಿಲ್ಲ. ಸೊ ಅದನ್ನು ಫಸ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ನಾನು ನನ್ನ ಹಸ್ಬೆಂಡ್ ಸೇರಿ ಎಲ್ಲ ಅವರು ಕಿಚನ್ ಐಟಮ್ಸ್ನೆಲ್ಲ ತೆಗೆದಿಡ್ತಿದ್ರು. ಸೊ ನಾನು ಅಲ್ಲಿ ಮೇಲೆ ಎದ್ದು ಕ್ಲೀನ್ ಮಾಡ್ಬೋದಲ್ಲ, ಹಾಗಾಗಿ ಸೊ ಫಸ್ಟು ಕಿಟಕಿಗಳನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ ನಾನು. ಆಲ್ಮೋಸ್ಟ್ ಅರ್ಧ ಗಂಟೆನೇ ತೊಗೊಂತಂದರೆ ಆಯಿಲ್ದು ಜಿಡ್ಡು ಹತ್ಕೊಂಡ್ಬಿಟ್ಟಿತ್ತು ಅಲ್ಲಿ, ಒರೆಸಿ ಒರೆಸಿ ಸಾಕಾಗಿ ಹೆಂಗೋ ಹಂಗಿಂಗೆ ಮಾಡಿ ಕ್ಲೀನ್ ಮಾಡಿದ್ವಿ. ಫೈನಲಾಗಿ ಕ್ಲೀನಾಗಂತೂ ಕಾಣಿಸ್ತಿತ್ತು. ಅದಾದಮೇಲೆ ಅಡುಗೆ ಮನೆಯೂ ಕೂಡ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಜೋಡಿಸ್ಕೊಂಡಿದ್ದೆ. ಮನೆಯಿಂದ ತೊಗೊಂಬಂದಿರೋ ರೇಷನ್ ಇನ್ನೂ ತೆಗ್ದಿರಲಿಲ್ಲ. ರೇಷನ್ ಅಂದರೆ ಒಂದು ಸ್ವಲ್ಪ ಶಾವಿಗೆ ಬೇಕಿತ್ತು, ಅದನ್ನು ತಂದು ತೊಗೊಂಬಂದಿದ್ರು. ಆಮೇಲೆ ಇವಾಗ ನಾಗರ ಮಾಂಸ ಬೇರೆ ಮುಗೀತಲ್ಲ, ಹಾಗಾಗಿ ಅದಕ್ಕೆ ಒಂದಿಷ್ಟು ಐಟಮ್ಸ್ ಮಾಡಿರ್ತೀವಿ, ಚಕ್ಲಿ, ಕರ್ಜಿಕಾಯಿ, ಹೋಳ್ಗೆ ಅವೆಲ್ಲ ಮಾಡಿರ್ತೀವಿ. ಅದನ್ನೆಲ್ಲ ತೊಗೊಂಬಂದಿದ್ರು ತಿನ್ನಲಿ ಅಂತ. ಸೊ ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.